ವಿನಯ್ ಪರ ವಹಿಸಿದ ಸ್ನೇಹಿತ್ಗೆ namratha ತಿರುಗೇಟು. ಬಿಗ್ ಬಾಸ್ ಮನೆಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಮಾಜಿ ಸ್ಪರ್ಧಿಗಳು ಬಿಗ್ ಮನೆಗೆ ಕಾಲಿಟ್ಟಿದ್ದಾರೆ. ಹಳೆಯ ಪ್ರೇಮ ಪಕ್ಷಿಗಳಾದ snehith namratha ನಡುವೆ ಬಿರುಕು ಮೂಡಿದೆ. ವಿನಯ್ ಪರ ನಿಂತ ಸ್ನೇಹಿತ್ಗೆ namratha ಚಳಿ ಬಿಡಿಸಿದ್ದಾರೆ. ದೊಡ್ಡ ಮನೆಯಲ್ಲಿ namratha snehith ಜೋಡಿ ಸಖತ್ ಮೋಡಿ ಮಾಡಿತ್ತು. ಅದೆಷ್ಟರ ಮಟ್ಟಿಗೆ ಅಂದ್ರೆ ನಮ್ರತಾರನ್ನ ನಾಮಿನೇಷನ್ ಸೇರಿದಂತೆ ಹಲವು ಟಾಸ್ಕ್ ನಲ್ಲಿ snehith ಸೇವ್ ಮಾಡಿದ್ರು. ಸದಾ namratha ಪರನೇ ಇರ್ತಾ ಇದ್ರು. ಬಿಗ್ ಬಾಸ್ ನಲ್ಲಿದ್ದಾಗಲೇ ಹಲವು ಬಾರಿ ನಮ್ರತಾಗೆ snehith ಪ್ರೇಮ ನಿವೇದನೆ ಮಾಡಿದ್ರು. ಆದ್ರೆ snehith ಪ್ರೀತಿಗೆ ಎಂದೂ namratha ಗ್ರೀನ್ ಸಿಗ್ನಲ್ ಕೊಟ್ಟಿರಲಿಲ್ಲ. namratha ಮತ್ತು snehith ನಡುವೆ ಕಾರ್ತಿಕ್ ಎಂಟ್ರಿಯ ಬಳಿಕ ಎಲ್ಲವೂ ಉಲ್ಟಾ ಆದಂತಿದೆ. ವಿನಯ್ ಅವರು ಗ್ಯಾಂಗ್ ಕಟ್ತಾ ಇದ್ದ ಸಮಯ ಅದು. ನಮ್ಮ ವಿರೋಧಿ ಗುಂಪಿನವರನ್ನ ನಾಮಿನೇಟ್ ಮಾಡಿ ಅವರನ್ನ ಹೊರಕ್ಕೆ ಕಳಿಸ್ತಾ ಬರೋಣ, ನಾವು ಟಾಪ್ 5ರಲ್ಲಿ ಇರೋಣ. ಒಂದು ಮುಖ್ಯ ವಿಚಾರ ಅಂದ್ರೆ ಕಪ್ ನನ್ನ ಬಳಿ ಇರುತ್ತೆ ಅಂತ ವಿನಯ್ ಹೇಳಿದ್ರು. ಆಗ snehith ಅವರು ನೀನು ಗೆದ್ರೆ ನನಗೆ ಖುಷಿ ಅಂದಿದ್ರು. ಈ ಮಾತನ್ನ ಕೇಳಿ ನಮ್ರತಾಗೆ ಖುಷಿಯಾಗಿತ್ತು. ಮತ್ತೆ ರೀ ಎಂಟ್ರಿ ಕೊಟ್ಟಿರುವ snehith ಫಿನಾಲೆ ಯಾರು ಗೆಲ್ಬೇಕು ಎಂದಾಗ ಅವರು ಎಂದಿನಂತೆ ವಿನಯ್ ಹೆಸರನ್ನ ತೆಗೆದುಕೊಂಡಿದ್ದಾರೆ. ಬಳಿಕ namratha ನೀವು ನಿಮ್ಮನ್ನ ಕಂಡ್ಕೊಳ್ಬೇಕು ಅಂದಿದ್ದಾರೆ snehith. ಆದ್ರೆ namratha ರಿಯಾಕ್ಷನ್ ಅಂದು ಹೇಗಿತ್ತು ಹಾಗಿರ್ಲಿಲ್ಲ. ಅವರು ಸ್ನೇಹಿತ್ನ ಪ್ರಶ್ನೆ ಮಾಡಿದ್ದಾರೆ. ಆಗ snehith ನೀವು ಗೆದ್ರೆ ನನಗೆ ಖುಷಿ ಇದೆ ಅಂದ್ರು. ನಾನು ವಿನಯ್ ಎಷ್ಟ್ ಜನರನ್ನ ಗೆಲ್ಲಿಸ್ತೀರಾ ಅಂತ ಮರು ಪ್ರಶ್ನೆ ಹಾಕಿದ್ರು. ಆಗ snehith ಸೈಲೆಂಟ್ ಆದ್ರು. namratha ರಿಯಾಕ್ಷನ್ ನೋಡಿ ಅಭಿಮಾನಿಗಳು ಇಬ್ಬರ ನಡುವೆ ಬಿರುಕು ಮೂಡಿರೋದು ನಿಜ ಅಂತ ಲೆಕ್ಕಾಚಾರ ಹಾಕ್ತಿದ್ದಾರೆ. Digital desk, public music.